ಸಿದ್ದರಾಮಯ್ಯದವರು ಇದಾದ ನಂತರ DK Shivakumar, Satish Jarkiholi ಅವರು, ಇವರು ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ರಾಜ್ಯದಲ್ಲಿ ಬೇರೆ ಬೇರೆ ಜನ ಮಾತಾಡ್ತಾ ಇದ್ದಾರೆ. ಅದರಲ್ಲಿ ನಿಮ್ಮ ಪಕ್ಷದವರಾಗಿರ್ಬೋದು, ಬೇರೆ ಬೇರೆ ಪಕ್ಷದವರು, ಅವ್ರು ಸ್ವತಃ ಕಾಂಗ್ರೆಸ್ ಪಕ್ಷದವರು. ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಅಂತೇಳಿ?
ಅದು ನಮ್ಮ ಡ್ಯೂಟಿ ಅಲ್ಲ. ನಮ್ಮ ಪಕ್ಷ BJP ಪಕ್ಷ, ನಾವು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡ್ತಾವ್ರು. ಯಾರು ಅವ್ರ ಆಂತರಿಕ ಪಕ್ಷದ ಆಂತರಿಕ ಸಮಸ್ಯೆ ಯಾರೇ ಮಾಡ್ಕೊಳತ್ತೆ CM ಅವರು ನಾವು ಸ್ವಾಗತ.
ಅಲ್ಲ, ಒಂದು ವೇದಿಕೆಯಲ್ಲಿ ತಾವೇ ಹೇಳಿದ್ರಿ, ನಮ್ಮ
ಅಲ್ಲಿ ಬರೀ ಅದೇ ಚರ್ಚೆ ಆಗ್ತಿದೆ, ಡೆವಲಪ್ಮೆಂಟ್ ಬಗ್ಗೆ ಚರ್ಚೆ ಆಗ್ತಿಲ್ಲ ಸರ್.
ಅಲ್ರಿ,
ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ಬೇಕನ್ನೋದು ನಮ್ಮ ಕನಸಿದೆ ಅಂತೇಳಿ.
ಈ ಬಹುಮತ ಇರೋ ಸರ್ಕಾರ
ಈಗಲ್ಲ ಕಾಂಗ್ರೆಸ್ ಪಕ್ಷ ಇದ್ದಾಗ, BJP ಇದ್ದಾಗಲ್ಲ, ಸುಳ್ಳು ಅದನ್ನು ಮಿಕ್ಸ್ ಮಾಡಬೇಡಿ. ನಾವು ಕಾಂಗ್ರೆಸ್ ಪಕ್ಷ ಇದ್ದಾಗ ಹೇಳಿದ್ದೆ ಅದು, ಈಗ ಇವತ್ತಲ್ಲ, BJP ಪಕ್ಷ ಬಂದು ಹೇಳಿಲ್ಲ.
ಸರ್, ಇನ್ನೊಂದು ವಿಚಾರ, ಇತ್ತೀಚೆಗೆ ದೇವೇಗೌಡರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನಂತಂದ್ರೆ ಸಿದ್ದರಾಮಯ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸಿದ್ದರಾಮಯ್ಯ ಅವರಿಂದ ಸರ್ಕಾರ ಇದು ಪತನ ಆಯಿತು, ಒಂದು ವಿಚಾರ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತನ ಆಗತ್ತೆ ಅನ್ನೋ ಮಾತನ್ನ ಹೇಳ್ತಾರೆ.
ಈಗ ಆಕತ್ತ ಹಿಂದೆ ಆಕತ್ತ ಯಾವುದು
ಹಿಂದನೂ ಆಗಿರ್ಬೋದು, ಈಗೂ.
ನನಗೆ ಗೊತ್ತಿಲ್ಲ. ನಾನು ನೋಡಿದ ಪತ್ರಿಕಾದಲ್ಲಿ ಓದಿದ್ದೇನೆ, TV ನೋಡಿಲ್ಲ. ನನಗೆ ದೇವೇಗೌಡರು ಹಿರಿಯ ನಾಯಕರು, ಅವ್ರು ಹೇಳಿದಂಥ ವಿಷಯಕ್ಕೆ ನಾನು ಕೌಂಟ್ರಾಗಿ ಹೇಳಕ್ಕೆ ಸಣ್ಣ ಹುಡುಗ, ನಾನು ಅವರು ದೊಡ್ಡ ಮನುಷ್ಯ, ಅವರು ಪ್ರಧಾನಮಂತ್ರಿ ಆದರು. ಆದರೆ ನಾನು ಒಂದು ಯಾಕಂದ್ರೆ ಆಪರೇಷನ್ ಕಮಲ್ ಟೈಮ್ದಲ್ಲಿ ಮೇನ್ ಸೂತ್ರ ಇರೋದು ನನಗೆ ಅನುಭವ ಇದ್ದದ್ದು ನಾನು ಹೇಳ್ತೀನಿ. ದಯವಿಟ್ಟು ಯಾವ ಆ್ಯಂಗಲ್ಲಿ ದೇವೇಗೌಡ ಸಾಹೇಬರು ಹೇಳಿದ್ರೆ ಗೊತ್ತಿಲ್ಲ, ಆದರೆ ರಾಜ್ಯ ಸರ್ಕಾರ ಅವತ್ತಿನ ಕುಮಾರಸ್ವಾಮಿ ಸಮಸ್ಯೆ ಬೀಳಕ್ಕೆ ಕಾರಣ ನಿಮ್ಮ ಮೂಲ ಕಾರಣ DK Shivakumar. ಎಲ್ಲ ಪ್ರತಿಯೊಬ್ಬ ಸಣ್ಣ ಹುಡುಗ ಗೊತ್ತೈತೆ ರಾಜ್ಯದಲ್ಲಿ. ಸುಮ್ಮನೆ ಪಾಪ ಸಿದ್ದರಾಮಯ್ಯ ಅವ್ರನ್ನ ಇದ್ರಾಗ ನಾ ಅವ್ರ ಬಗ್ಗೆ ನಾನು ಸಪೋರ್ಟ್ ಮಾಡೋದಿಲ್ಲ, ಅವರಿಲ್ಲ, ಅವ್ರಿಗೆ ಈ ಥರಲ್ಲಿ ಗೊತ್ತು ನಾಲೆಜ್. ನಾ ಯಾಕಂದ್ರೆ ಮೇನ್ ಪರ್ಸನ್ ಇದ್ನಲ್ಲ, ನನಗೆ ಗೊತ್ತೈತಿ. ನಾ ಸರ್ಕಾರ ತೆಗೆದಾಗ ನಾನೇ ಇದ್ನವಾಗ ನನ್ನ ಜೋಡಿ ನಮ್ಮ ಮಿತ್ರ ಮಂಡಳಿ ಇತ್ತು, ನಾವೊಬ್ಬ ಎಲ್ಲ ಕೂಡಿ ಸರ್ಕಾರ ಕೆಡೋದು. ಆದರೆ ಮೇನ್ ಸ್ಟಾರ್ಟ್ ಮಾಡೋದು ನಾನು. ಆವಾಗ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಆಪರೇಷನ್ ಕಮಲ ಸಂಬಂಧ ಇಲ್ಲ. ದೇವೇಗೌಡರವರು ಯಾವ ಹೆಂಗದ ಅವ್ರಿಗೆ ಗೊತ್ತಿದ್ದು ಗೊತ್ತಿಲ್ಲ, ಅವ್ರು ಕೇಳ್ರಿ. ನನಗೆ ಗೊತ್ತಿದ್ದು ನನ್ನ ಪ್ರಕಾರ ನಾ ಪ್ರತಿಯೊಂದು ಹಂತದಲ್ಲಿ ಫ್ರಂಟ್ ಲೈನ್ ಇದ್ದ ಸರ್ಕಾರ ಕೆಡೋದ್ನಾಗ ಇದ್ದಾಗ DK Shivakumar Belagavi ರಾಜಕೀಯದ ಹಸ್ತಕ್ಷೇಪ ಮಾಡೋಣ ನಾನು ಸರ್ಕಾರ ಕೆಡೋದು ನಾನು ಇಡೀ ರಾಜ್ಯಕ್ಕೆ ಗೊತ್ತೈತಿ. ಇವತ್ತು ಪುನರುಚ್ಚರಣೆ ಮಾಡ್ತಾನೆ ಅದನ್ನು DK Shivakumar ಬಿಟ್ಟು DK ಅವರಿಂದ ಸರ್ಕಾರ ಬಿತ್ತು. ಈಗ ನನಗೆ ಗೊತ್ತು. ಈಗ ಮುಂದಿನ ನಾನು
ಅಂದ್ರೆ ದೇವೇಗೌಡರು ಸಿದ್ದರಾಮಯ್ಯಿಂದ ಅಂದಾರ, ಮತ್ತೆ ಹೋದ ಸಲ DK Shivakumar ಕಾರಣಕ್ಕ ಸರ್ಕಾರ ಪತನ ಐತಿ, ಈ ಬಾರಿನೂ DK Shivakumar ಕಾರಣಕ್ಕ ಪತನ ಆಗ್ಬೋದೇನು?
ಅದು ನನಗೆ ಗೊತ್ತಿಲ್ಲ. ನಾಯಕ ಅವಾಗ ನಾವು ಕಾಂಗ್ರೆಸ್ ಇದ್ದ, ಈಗ ನಾನು ಭಾರತೀಯ ಜನತಾ ಪಕ್ಷ ಶಾಸಕ, ಭಾರತೀಯ ಜನತಾ ಪಕ್ಷದ ನಿರ್ಣಯ ಇದ್ದು ಅದಕ್ಕೆ ನಾ ಬದ್ಧ. ಆದರೆ ಇವತ್ತು ನನ್ನ ಅನಿಸಿಕೆ ನಮ್ಮ ಮನವಿ ಮಾಡ್ಕೋದಲ್ಲ, ನಾನು ಇವತ್ತಿನ ಸಂಘರ್ಷದಲ್ಲಿ ಭಾರತೀಯ ಜನತಾ ಪಕ್ಷ ತಟಸ್ಥಾಗಿ ಉಳಿಬೇಕಂತ ಮನವಿ ಮಾಡ್ಕೋತಾನೆ ತಮ್ಮ ಮುಖಾಂತರ. ಆ ರಾಡಿಯಲ್ಲಿ ಹೋಗಬಾರ್ದು, ನಾವು ವೇಟ್ ಮಾಡಬೇಕು. ಅವ್ರು ಏನು ಮಾಡ್ತಾರೆ, ಅವ್ರು ತನ್ನ ಕೆಲಸ, ಅವ್ರ ಕೆಲಸ ಅವ್ರು ಬಡ್ದಾಡಲಿ, ಏನು ಬೇಕಾ ಮಾಡಲಿ, ಅವ್ರು ಹೊಲಸು ಒಂದು ನಾವು ಮೈ ಮೇಲೆ ಹಾಕೋಬಾರ್ದು. ನಾವು ಪೂರ್ವ ಪ್ರಮಾಣ ಸರ್ಕಾರ ತರಲಿಕ್ಕೆ ಚುನಾವಣೆಗೆ ಹೋಗೋದು ಒಳ್ಳೆಯದು, ನನ್ನ ಸ್ವಂತ ಅಭಿಪ್ರಾಯ ಅದು.
ಅಲ್ಲ ಸರ್, ಮಹಾರಾಷ್ಟ್ರ ಮಾದರಿಯಲ್ಲಿ ಏಕನಾಥ್ ಶಿಂದೆ ಯಾರಾದ್ರೂ ಆದ್ರೆ ಅದಕ್ಕೆ ಬೆಂಬಲ ಕೊಡ್ತೀರ ತಾವು ಅಂತೇಳಿ.
ಸರ್, ಇಬ್ಬರು
ಯಾಕಂತಂದ್ರೆ ಕಾಲದಲ್ಲಿ ಸರ್ಕಾರ ಕೆಡದವರು ತಾವೇ.
ನಾ ಒಬ್ಬ
ಅಂತ ಸಮಯದಲ್ಲಿ ಈ ಅಂತ ಪರಿಸ್ಥಿತಿಯಿಂದ ಬಂದ ತಮ್ಮ ನಾಯಕತ್ವದಲ್ಲಿ ಇಷ್ಟು ಮಂದಿ ತಗೊಂಡ್ ಬನ್ನಿ ಕಾಂಗ್ರೆಸ್ ಅವರು ಅಂತಂದ್ರೆ ಆ ನಾಯಕತ್ವ ತಾವು ವಹಿಸ್ತೀರಾ ಅಂತ ಹೇಳಿ.
ಕಾಂಗ್ರೆಸ್
ಕಾಂಗ್ರೆಸ್ ಅಲ್ಲಿರುವಂತ ಇವರು ಏನಿಲ್ಲ ಸಿಎಂ ಆದ್ರೆ ಕಚ್ಚಾಡ್ತಾ ಇದ್ದಾರೆ.
ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರ್ಲಿಕ್ಕೆ
ಜೊತೆ ಬಂದ್ಕೊಂಡು ರಮೇಶ್ ಜಾರಕಿಹೊಳಿ ಅವ್ರು ನಿಮ್ ಜೊತೆ ನಾವು ಬರ್ತೀವಿ, ಕಾಂಗ್ರೆಸ್ ಕೆಡದು ಬಿಜೆಪಿ ರಕ್ಷಣೆ
ನಾ ಡಿ ಕೆ ಶಿವಕುಮಾರ್ ನಾವು ಒಪ್ಪೋದಿಲ್ಲ. ಡಿ ಕೆ ಒಪ್ಪೋ ಪ್ರಶ್ನೆ ಇಲ್ಲ ಜೀವನದಾಗ.
ಒಂದ್ ವೇಳೆ ಅಂತ ಇದು ಸೃಷ್ಟಿ ಆದ್ರೆ ಏನ್ ಮಾಡ್ತೀರಿ?
ಅದು ದೇವ್ರು ಏನು ಬುದ್ಧಿ ಕೊಟ್ಟು ನೋಡ್ತಾನೆ ಅವಾಗ ದೇವ್ರು ಕೊಟ್ಟು ಬುದ್ಧಿ ಕೊಟ್ಟು ವಿಚಾರ ಮಾಡಿ ನಾ ಅವಾಗ
ಕಚ್ಚಾಟ ನೋಡಿದ್ರೆ ಸರ್ಕಾರ ಉಳಿತದ ಹೋಗ್ತದೆ ಸರ್? ಈಗಿನ ಕಚ್ಚಾಟ ನೋಡಿದ್ರೆ ಸರ್ಕಾರ ಇರ್ತದ ಹೋಗ್ತದೆ ಸರ್?
ಉಳಿಬೇಕಣ್ಣ ಅವನ ಇನ್ನೂ ಎರಡು ಸರ್ಕಾರ ಮಾಡಬೇಕು. ಅವರು ಜನಾದೇಶ ಇದೆ. ಪದೇ ಪದೇ ಚುನಾವಣೆ ಮಾಡಿ ರಾಜ್ಯಕ್ಕೆ ಒಳ್ಳೇದಲ್ಲ. ಅವ್ರು ಇನ್ನೂ ಒಳ್ಳೆಯ ಸರ್ಕಾರ ಕೊಟ್ಟು ಇನ್ನು ಬಡವರು ಸೇವೆ ಮಾಡ್ಬೇಕಂತ ನಾನು ಮನವಿ ಮಾಡ್ಕೋತೇನೆ ಸಿದ್ದರಾಮಯ್ಯ.
DK Shivakumar sir, BJP ಸ್ವಲ್ಪ ಲೀಡರ್ ಜೊತೆ ಮಾತಾಡ್ರಂತ ಆಲ್ರೆಡಿ
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ರಿಪೋರ್ಟ್ಸ್ ಬಂದಿದೆ.
ಅದು ಮಾಧ್ಯಮದಲ್ಲಿ ನನಗೆ ಗೊತ್ತು. ನನಗೂ ಹೈಕಮಾಂಡ್ ಭಾಳಷ್ಟು ಹತ್ತಿರದ ನೋಡಿಲ್ಲ, ಇನ್ನೂ ಅಂಥ ಶಿಷ್ಟಿಲ್ಲ. ಬರೀ ಮಾಧ್ಯಮದಲ್ಲಿ ಮಾತ್ರ ನೋಡಿದ್ದೀನಿ ನಾನು. ಅಲ್ಲಿ
ಅಕಸ್ಮಾತ್ ಒಂದ್ ವೇಳೆ ಅಂತ ಸನ್ನಿವೇಶ ಬಂದ್ರೆ ನೀವು ಅವ್ರ ಸ್ವಾಗತ ಮಾಡ್ಕೋತಾರೆ, ಏನ್ ಮಾಡ್ಕೋತಾರೆ?
ದೇವ್ರ ಬುದ್ಧಿ ಅವಾಗ ಏನು ಕೊಡ್ತಾ ಅವ್ನು ನೋಡ್ತಾನೆ. ಈ ಸಂದರ್ಭ ಹೇಳಕ್ಕಿಲ್ಲ. ಆ ಟೈಮ್ದಾಗ ದೇವ್ರ ಬುದ್ಧಿ ಕೂಡ ಆ ನಿರ್ಣಯ ತಗೋತಾನೆ.
ಈಗ ಮಾತ್ರ ಒಪ್ಪಲ್ಲ.
ಅವನು ಒಪ್ಪೋ ಪ್ರಶ್ನೆ ಬರೋದಿಲ್ಲ ಜೀವನದಾಗ. ಡಿ ಕೆ ಶಿವಕುಮಾರ್ ಒಪ್ಪೋ ಪ್ರಶ್ನೆ ಬರೋದಿಲ್ಲ.
ಸರ್, ನೀವು ಆಪ್ತ ಮಿತ್ರ ಯತ್ನಾಳವ್ರ ಮಾತು ಹೇಳಿದ್ರು ಸರ್. ಯತ್ನಾಳ್ ಅವ್ರ ಮಾತು ಹೇಳಿದ್ರು, ಸಿದ್ದರಾಮಯ್ಯನವರು ಚೇಂಜ್ ಮಾಡಿದ್ರೆ ಸರ್ಕಾರ ಧಪ್ ಅಂತ ಬೀಳ್ತೈತೆ ಅಂತ ಸದನದಾಗ ಹೇಳಿದ್ರು. ಹಂಗೇನ್ರ ಆಗೋ ಚಾನ್ಸಸ್
ಇಲ್ಲ, ನನಗೆ ಗೊತ್ತಿಲ್ಲ. ನಾವು ದೇವರ ಪ್ರಾರ್ಥನೆ ಮಾಡೋದು, ಇವರು ಸರ್ಕಾರ ನಡೆಸಿ ಜನರು ತೂತು ಅನ್ಸ್ಕೋಬೇಕು. ಅವರು ಇನ್ನೂ 2 ವರ್ಷ ನಡೀಬೇಕು ಅವ್ರ ಸರ್ಕಾರ.
Maharashtra model type sir, Maharashtra ಆತಲ್ಲ ಸರ್, ಪಾರ್ಟಿ ಬಿಜೆಪಿ ಆ ಟೈಪ್ ಇಲ್ಲಿ ಆಗ್ಬೋದು ಅಂತ ಹೇಳಿ.
ಇಲ್ಲಿ ಆಗೋ ಪ್ರಶ್ನೆ ನೋಡ್ರಿ, ನಂಬರ್ ಗೇಮ್ದಲ್ಲಿ ಬಹಳಷ್ಟು ನಮ್ಮ ಡಿ ಕೆ ಶಿವಕುಮಾರ್ ಸನ್ಮಾನ್ ಡಿ ಕೆ ಶಿವಕುಮಾರ್ ನಾವು ನಂಬರ್ ಭಾಳ ಕಡಿಮೆ ಅದಾವೆ. ಸುಮಾರು ಟಿವಿಯಲ್ಲಿ 50 51 ವರ್ಷ ಇವತ್ತೇ ಚೀಫ್ ಮಿನಿಸ್ಟರ್ ಮಾಡೋನು.
72 ಅಂತ ಬರ್ತಾ ಇದೆ.
51 ತೋರಿಸಿಲ್ಲ ಅವ್ನು.
ಸರ್, ನಿಮ್ಮ ಪ್ರಕಾರ
ಸಾಧ್ಯ ಇಲ್ಲ 51. ನನಗೆ ಗೊತ್ತಿಲ್ಲ ಅವ್ರ ಪಕ್ಷ ಅಂದ್ರೆ ನೋಡಿ, ನೀವು ಚರ್ಚೆ ಮಾಡೋದು ಖಾಸಗಿಯಾಗಿ ಫ್ರೆಂಡ್ಸ್ ಚರ್ಚೆ ಮಾಡೋದು ನಮ್ಮ ಡ್ಯೂಟಿ ಅಲ್ಲ ಅದು. ನಮ್ಮ ಭಾರತೀಯ ಜನತಾ ಪಕ್ಷ ರಚನಾದ ಬಗ್ಗೆ ವಿರೋಧ ಪಕ್ಷ ಕೆಲಸ ಮಾಡೋಕಂತ ನಾನು ಮನವಿ ಮಾಡ್ಕೋತೀನಿ.
50 ಇದ್ರೆ ಏನಂದ್ರೆ ಸರ್?
ಅದು ಮುಂದೆ ಸರ್ಕಾರ ಮಾಡ್ಕೊಳ್ಳಿ, 50 ಇದ್ರೆ ಮಾಡ್ಕೊಳ್ಳಿ. ಮತ್ತು ಇವಾಗ ನಿನ್ನೊಂದು ಯಾವುದೋ ಸೋಷಿಯಲ್ ಮೀಡಿಯಾ ಕೊಟ್ಟರೆ 55 ಡಿ ಕೆ ಶಿವಕುಮಾರ್, 60 ಕಾಂಗ್ರೆಸ್ BJP, 19 JDS ಮುಂದಿನ ಮುಖ್ಯಮಂತ್ರಿ ಡಿ ಕೆ ತೋರ್ಸ ಹಂಗಿದ್ರೆ ಮಾಡ್ಕೊಳ್ಳಿ.
ಸರ್, ಏನು ಭಾಳ ಟೆಕ್ನಿಕಲ್ ಆಗಿರುತ್ತೆ ಸರ್ ಇವತ್ತು ಯಾವ್ದು?
ನಾವು ಟೆಕ್ನಿಕಲ್ ಆಗೋದು ಮತ್ತೇನು ಕೇಳೋದಂದ್ರೆ ನಾವು ದಯವಿಟ್ಟು ಇದನ್ನು ನಮ್ಮದು ಸೀರಿಯಸ್ ಮ್ಯಾಟ್ರದ್ದು ಎಷ್ಟು ಸಮಾಜ ಇರೋದ್ರಿಂದ ನಾವು ತಾವೆಲ್ಲ ಮನವಿ ಮಾಡ್ಕೋತೀವಿ. ಸ್ವಲ್ಪ ಚೆನ್ನಾಗಿ ಪ್ರಸಾರ ಮಾಡೋದು ಮನವಿ ಮಾಡ್ಕೋತೀವಿ.
ಸರ್, ಈಗ ಕಾಂಗ್ರೆಸ್ ನಲ್ಲಿ ಕ್ರಾಂತಿ ಬಗ್ಗೆ ನಡೀತಾ ಇದೆ ಸರ್ಕಾರ.
ಆನಂತರ ಅದು ಏನಾಯ್ತು ಸರ್ ವರ್ಕ್? ಏನು ಅನುದಾನ ಕೊಡ್ಲಿಲ್ಲ ಈಗಿನ ಗೌರ್ಮೆಂಟ್ ಅಂದ್ರೆ ಡಿ ಕೆ ಶಿವಕುಮಾರ್ ಅವ್ರು ಜಲಸಂಪನ್ಮೂಲ ಖಾತೆ ಇರೋ ಕಾರಣಕ್ಕೆ ನಿಮ್ಗೆ ಕ್ಷೇತ್ರ, ಯಾಕಂದ್ರೆ ಆ ಗೋಕಾಕ್ ಜನರು ಭಾಳ ನಿರೀಕ್ಷೆ ಐತೆ ಸರ್ ಆ ಯೋಜನೆ.
ನೋಡೋಣ, ಈ ಸದ್ಯ ಇನ್ನೊಂದು 2 ವರ್ಷ ತಡೀನು, ಆಮೇಲೆ.
ಸರ್, ಈಗ ವಿಧಾನಸಭಾ ಸೆಷನ್ ಸರ್, belagavi ಡಿಸ್ಟ್ರಿಕ್ಟ್ ಡಿವಿಷನ್ ಬಗ್ಗೆ ಏನು ಆಗ್ಬೋದು?
ಅವ್ರು ನೋಡಿ, ಡಿವಿಷನ್ ಅಧಿವೇಶನ ಸಂಬಂಧ ಇಲ್ಲ, ಕ್ಯಾಬಿನೆಟ್ ಡಿಸಿಷನ್ ಅದು. ಅಧಿವೇಶನದಲ್ಲಿ ಕ್ಯಾಬಿನೆಟ್ದಾಗ ಮಾಡ್ಬೋದು, ಅಧಿವೇಶನ ಮಾಡ್ಬೇಕಿಲ್ಲ.
ಸೀರಿಯಸ್ ಡಿಸ್ಕಷನ್ ಆಗ್ಬೋದು.
ಅಧಿವೇಶನ ಬೇಕತ್ತೆ, ಅದಕ್ಕೆ ಜಿಲ್ಲಾ ವಿಭಜನೆ ಮಾಡ್ಬೇಕಾದ್ರೆ ಕ್ಯಾಬಿನೆಟ್ ಮಾಡಬೇಕು. ಅದು ವಿಧಾನಸೌಧ ಸಹ ಚರ್ಚೆ ಮಾಡೋಕ್ಕಲ್ಲ, ಇದಾಗ ಕ್ಯಾಬಿನೆಟ್ ಎನಿ ಟೈಮ್ ಮಾಡ್ಬೋದು. ಅದಕ್ಕೆ ನಾ ಅವರು ಏನು ಮಾಡಿದ್ರೆ ಗೊತ್ತಿಲ್ಲ ಆ ಸರ್ಕಾರ. ಮತ್ತೆ ಆ ಕ್ವಶನ್ ಇದ್ರೆ ಮಾತಾಡೋಣ ಹೇಳುವ.
ಗ್ರಾಮೀಣ ಕ್ಷೇತ್ರದ ಬಹಳ ಕಡಿಮೆ ಕಾಣ್ತಾ ಇದೆ, ಬರೀ ಅಥಣಿ ಹೋಗ್ತಾ ಇದ್ದೀರಿ. ಮೊದಲೆಲ್ಲ ಬಹಳ ಆಕ್ಟಿವ್ ಇರ್ತೀರಿ ಗ್ರಾಮೀಣ ಕ್ಷೇತ್ರದಲ್ಲಿ.
ಇಲ್ಲ, ಈಗ ಟೈಮಿಂಗ್ ರಾಂಗ್ ಅದು. ಈಗ ಮಾಡಿ ಇನ್ನೂ 2 ದಿವಸ ಐತಿ, ಇನ್ನೂ 2.5 ವರ್ಷ ಐತಿ election.
ಗ್ರಾಮೀಣ ಮೇಲೆ ಕಣ್ಣೈತೆ ಸರ್.
ಏ ಮಾಡೋದು ಮಾಡಾರಲ್ಲ. ನಮ್ಮ ಸರ್ಕಾರ, ನಮ್ಮ ಪಕ್ಷದ ಸಂಘಟನೆ ನಾವು ಯಾವಾಗಲೂ ಮಾತು ಅದನ್ನ ಗೆದ್ದ ಸೋಲು ಗೆಲುವು ಮುಖ್ಯ ಅಲ್ಲ.
ಅಥಣಿ ಯಾಕೆ ಸೀರಿಯಸ್?
ತೊಗೊಂದಿಲ್ಲ, ಸೀರಿಯಸ್ ತೊಗೊಂದಿಲ್ಲ.
ಯಾಕೆ ತೊಗೊಂಡಿಲ್ಲ?
ತೊಗೊಂಡು ಸೀರಿಯಸ್ ತೊಗೊಂಡು ನೆಕ್ಸ್ಟ್ ಟೈಮ್ ಮಾಜಿ ಮಾಡ್ದ ಸೌದಿನ.
ಗ್ರಾಮೀಣ ಮೇಲೆ ಇಲ್ಲದ ಪ್ರೀತಿ ಅಥಣಿ ಮೇಲೆ ಯಾಕೆ?
ಗ್ರಾಮೀಣದಲ್ಲಿ ಜನನ ಕೆಡ್ತಾರಲ್ಲ, ನಮ್ಮದೇ ಕೆಲಸ ಇಲ್ಲ. ಪಾರ್ಲಿಮೆಂಟ್ ನೋಡಿದಿಲ್ಲ, ನಾ ಬಂದ್ರೆ ವೇಸ್ಟ್ ಆಕೈತೆ. ಅದ ಅಥಣಿಗೆ ಜೋರು ಮಾಡ್ತಾನೆ. ಈ ಗ್ರಾಮೀಣ ಮಂದಿ ಕೆಡ್ತಾರಲ್ಲಿ. ನಾ ಜೋರ್ತಿಲ್ಲ, ರಮೇಶ್ ಜಾರಕಿಹೊಳಿ ಜೋರ್ತಿಲ್ಲ, ಅಥಣಿಗೆ ಜೋರ್ತೈತೆ, ಅಥಣಿಗೆ ಕೆಲಸ ಮಾಡ್ತಾನೆ ನಾನು.
ಸರ್, ಈಗ ಸಚಿವ ಸಂಪುಟ ವಿಸ್ತರಣೆ ಒಳಗೆ ಲಕ್ಷ್ಮಣ್ ಸವದಿ ಅವರು ಕೂಡ ಆಕಾಂಕ್ಷಿಗಳಿದ್ದಾರೆ.
ಆಗಲಿ, ಸ್ವಾಗತ. ಅದನ್ನೇ ನೋಡಿ, MLA ಅಂದರೆ ಮಂತ್ರಿ ಆಗೋದು, ಮುಖ್ಯಮಂತ್ರಿ ಆಗೋದು, ಅದಕ್ಕೆ ಅದನ್ನು ಹೊಚ್ಚಿಗೆ ಮೂರ್ಖತ್ತಾರ. ಆಯ್ತು, ಎಲ್ಲ ಮುಗಿತಾ ಟೀ ಕುಡಿನ.
ರಾಜ್ಯದ ಜನರ ಹಿತದೃಷ್ಟಿಯಿಂದ ಯಾರು ಮುಖ್ಯಮಂತ್ರಿ ಇರ್ಬೇಕಂತ ನಿಮ್ಮ ಅಭಿಪ್ರಾಯ ಏನು ಸರ್?
ನಾನಾ ಆಗ್ಬೇಕಣ್ಣ ನಾವು, ನಾನಾ ಆಗ್ಬೇಕು ನಾವು.
ಅದು
ಅಂದ್ರೆ ಯಾವಾಗ ಅಂತ ಸರ್?
ನೋಡೋಣ.
2028 ಕ್ಲೇಮ್ ಮಾಡ್ತಾರೆ.
ನೋಡೋಣ. ಎಸ್, ಮತ್ತೇನಿಲ್ಲ.
ಚಾ
ಚಾ ತರ ಸ್ವಲ್ಪ.
ಏ, ಇನ್ನೊಂದು ತಕ್ಕೊಂಡ್ಬಿಡ್ರಪ್ಪ ಎಲ್ಲ.
ನೀ ಸೀರಿಯಸ್ ಅವ್ರು ಭಾಳ ನೀ ಸೀರಿಯಸ್.
ಅಲ್ರಿ ಸರ್, ನೀವ CM ನಿಜಕ್ಕೂ ಚೆನ್ನಾಗಿರ್ತದೆ.
ಏ, ನಾ ಹಾಕಲ್ಲ, ನಾವು ಟ್ರೈ ಮಾಡೋಲ್ಲ. ನಾವು ಸೀನಿಯರ್ದಪ್ಪ, ನಾವು BJP 7ನೇ ಅವಧಿ. ನಾನು ಅಶೋಕ್ ಇಬ್ಬರು ಸೀನಿಯರ್ 7, ಅಶೋಕ್ನ 7 7 ಇಬ್ಬರು ನಾ ಸೀನಿಯರ್. ಉಳ್ಕೆಲ್ಲ ಕೂತ್ ಜೂನಿಯರ್. ಅಶೋಕ್ 7, ನಾನು 7.
ಸರ್, 2028ಕ್ಕೆ ಕೇಳ್ತಾರೆ.
ಕ್ಲೇಮ್ ಮಾಡೋಲ್ಲ ನಾನು. ಸುಮ್ಮ ಟಿವಿಯಾಗ ಹೇರಾಕತ್ತಿ. ಏ, ಬಂದ್ ಮಾಡಪ್ಪ ಅದನ್ನ. ಅಖಂಡ ಬೆಳ ರಾಜ್ಯಕ್ಕೆ ನಾ ಸಪೋರ್ಟ್.
ಮತ್ತೇನ್ ಡೆವಲಪ್ಮೆಂಟ್ ಆಗ್ತಿಲ್ಲ.
ಆಕತ್ತ, ಯಾಕಾಗೋಲ್ಲ, ಆಕತ್ರಿ.
ಮತ್ತು ಪ್ರಾದೇಶಿಕ ಅಸಮತೋಲನ.
ಬರೇ ಮಂತ್ರಿ ಬೇಕು, ನಾವು ನಿಗಮ ಬೇಕಂದ್ರೆ ಇಲ್ಲಿ ಅಭಿವೃದ್ಧಿ ಆಕತಿ. ಯಾರಾದರೂ ಒಪ್ಕೊಂಡು ಕೆಲಸ ಮಾಡಿ ಕೆಲಸ ಆಕತಿ. ಬರೀ ನಂಗೆ ಮಂತ್ರಿ ಬೇಕು, ನಿಗಮ ಬೇಕಂತ ಬರೀ ಅದ್ರ ಕಾಲ ಆಗ್ರ ಮಾಡಿ ಹೆಂಗೆ ಡೆವಲಪ್ ಆಕತಿ?
ಅಭಿವೃದ್ಧಿ ವಿಚಾರದಲ್ಲಿ ಒಂದಾಗಲ್ಲ ಒಂದು ಆರೋಪ ಐತೆ ಸರ್.
ಯಾವುದು?
ರಾಜಕಾರಣಿಗಳ ಅಭಿವೃದ್ಧಿ ವಿಚಾರದಲ್ಲಿ ಈ belagavi ವಿಭಜನೆ ಬಂದಾಗ ನೀವು ಯಾರು ಕೂಡ ಒಂದಾಗಲ್ಲ.
belagavi ವಿಜಯ ವಿಭಜನೆ ಬಗ್ಗೆ ನಮ್ಗೆ ಗೋಕಾಕ್ ಆಗ್ಬೇಕು, ಜಿಲ್ಲಾ ಆಗ್ಬೇಕೈತಿ. ಆದರೆ ಮಹಾಜನ ಆಯೋಗದ ಅಡ್ಡ ಬರ್ತೈತಿ. ಅಪ್ಪ ಸುಮಾರು ನಾವು ಸೀನಿಯರ್ ರಾಜಕಾರಣಿ ಇದ್ದು ಸುಮ್ಮ ಸಣ್ಣ ಹುಡುಗ ಮಾತಾಡೋ ಉಪಯೋಗ ಇಲ್ಲ. ನಾವು ಮಾಡ್ಬೇಕಂತ ಪ್ರಯತ್ನ ಮಾಡಿದಾಗ ಭಾಳಷ್ಟು ಒಂದು ಸಲ ಫೈನಲ್ ಆಗಿತ್ತು. ಸಿದ್ದರಾಮಯ್ಯ ಮಂತ್ರಿ ಇದ್ದಾಗ ನಾವು ಉಸ್ತುವಾರಿ ಇದ್ದಾಗ ಫೈನಲ್ ಮಾಡಿದಾಗ ಅವಾಗ ಸಮಸ್ಯೆ ಬಂದಿದೆ.
ನಾವು ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನಂದು ಆಗ್ರಹ ಅದ.
ಸರ್, ಈಗ ರಾಜು ಕಾಗೆ ಅವರು ಪ್ರತ್ಯೇಕ ರಾಜ್ಯದ ಬಗ್ಗೆ ಹೇಳಿದಾಗ ಜನ ಮಾತಾಡ್ತಾ ಇದ್ದಾರೆ, ಜಿಲ್ಲಾನ ಹೊಡ್ಯಾಕಾಗಿಲ್ಲ ಇವರು, ರಾಜ್ಯ ಹೊಡ್ಯಾಕ ಹೊಂಟಾರ ಅಂತ ಹೇಗೆ?
ರಮೇಶ್ ಕತ್ತಿ ಅವರು ಹೇಳಿದ್ದಾರೆ ಸರ್.
ಅದಕ್ಕೆ ನಾ ಅಖಂಡ ಕರ್ನಾಟಕ ಸಪೋರ್ಟ್ ಅಂತ ಹೇಳಿಬಿಟ್ಟು ನಾನು ಮತ್ತು ಅದು ಮಾಡೋಣ. Thank you.
Sir, ಈಗ ನೀವು ಬಿಜೆಪಿ ಗೌರ್ಮೆಂಟ್ ಇದ್ದ ಟೈಮ್ನಾಗ ಗಟ್ಟಿ ಬಸವಣ್ಣ ಏತ ನೀರಾವರಿ ಯೋಜನೆಗೆ ಶಂಕುಸ್ಥಾಪನೆ ಮಾಡಿದ್ರಿ ಸರ್.
ಹ್ಞೂ BJP ಆಗೋದಿಲ್ಲ. ನಮ್ಮ ಹೈಕಮಾಂಡ್ ಏನು ಹೇಳ್ತಾರೆ ನಾವು ಬದ್ದು, ನಾವು ಕ್ವಶನ್ ಇಲ್ಲ. ಅವ್ರು ಏನು ಹೇಳ್ತಾರೋ ಅದಕ್ಕೆ ನಾವು ಬದ್ದು. ನಾವು ನಮ್ಮ ಅನಿಸಿಕೆ ಹೇಳೋದು ಪ್ರಜಾಪ್ರಭುತ್ವದಲ್ಲಿ ಹೇಳೋದಕ್ಕೆ ನಾವು ಹೇಳಿದ್ವಿ ಎಲ್ಲ. ಅವ್ರು ಏನು ಇರೋದು ನಾವು ಭಾರತೀಯ ಜನತಾ ಬಗ್ಗೆ ಹೈಕಮಾಂಡ್ ಏನು ಇರೋದು ನಾವು ಬದ್ದೆ.
ಸರ್, ಈಗ ಸತೀಶ್ ಜಾರಕಿಹೊಳಿ ಸರ್ ಸರ್ ಈಗ
ವಿಜೇಂದ್ರ ಅವ್ರನ್ನ ಒಪ್ಕೋತೀರಾ ಸರ್? ಸರ್, ವಿಜೇಂದ್ರ ಅವ್ರನ್ನ ಒಪ್ಕೋತೀರಾ?
DK ಹೆಂಗದ ಹಂಗೆ ಅದು ಹೇಳಿ.
ಸರ್, ಸತೀಶ್ ಜಾರಕಿಹೊಳಿ ಅವ್ರ ಕಡೆ ನಂಬರ್ಸ್ ಇದಾವೆ, ದಲಿತ್ ಸಿಎಂ ಆಗ್ಬೇಕಂತ ಹೇಳಿ ಸರ್, ಇನ್ನೊಂದು ಗ್ರೂಪ್ ಕಾಂಗ್ರೆಸ್ ಒಳಗೆ, ಸೊ ಅವ್ರು ಪ್ರಮೋಟ್ ಮಾಡ್ಬೇಕಂತ ಹೇಳಿ ಸತೀಶ್ ಜಾರಕಿಹೊಳಿ ಅವ್ರದ್ದು ಏನು
ಹಾಂ, ನನಗೆ ಗೊತ್ತಿಲ್ಲ, ನಾ ಭಾರತೀಯ ಜನತಾ ಪಕ್ಷ ಶಾಸಕ. ಹಾಂ ಹೇಳಿ, ಮತ್ತೇನೋ ಕ್ವಶನ್ ಇದ್ರೆ ಬೇಡ್ರಿ, ನಾನು ಮುಗಿಸ್ಬಿಡೋಣ.
ಸರ್, ಜಿಲ್ಲಾ ರಾಜಕಾರಣ ಮೊನ್ನೆ ಒಂದು ಡೆವಲಪ್ಮೆಂಟ್ ಆಯ್ತು ಸರ್.
ಹಾಂ,
ಅಂದ್ರೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಸತೀಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಕೂಡಿ, ಅಂದ್ರೆ ಎಲ್ಲಾರು ಕೂಡಿ ಒಂದು DCC bank election ಮಾಡಿದ್ರು. ಏನ್ ನಿಮ್ ಜೊತೆ ಚರ್ಚೆ ಮಾಡಿ
ಅದಕ್ಕೆ ನಾನು ಸಂಗಮ ಕಾಣಿಲ್ಲ. ನೀವು ಪ್ರತಿ ಆ ಮೀಟಿಂಗ್ ಬಂದು ನಾನು ಮೀಟಿಂಗ್ ಮಾಡಕ್ಕಿಲ್ಲ, IB ಬಂದ್ರು ಅವರು ಕಡೆ ಕಡೆ ದಿವಸಕ್ಕೆಲ್ಲ ಮುಗಿಸೈತಿ.
ಅಂದ್ರೆ
ಖರೆ ಅವ್ರು ನಿಮ್ಮ ಮಾತು ಕೇಳಿ ಮಾಡ್ಯಾರ
ಇಲ್ಲ ಇಲ್ಲ, ನಾನು
ರಾಹುಲ್ ಜಾರಕಿಹೊಳಿ ಅವರು
ನಿಮ್ಮ ಮಾತು ಕೇಳಿ ಸರ್.
ಅದು ಸಹಮತ ಇಲ್ಲ ನಂದು. ಅದಕ್ಕೆ ಸಹಮತ ಅವ್ರು ವೈಯಕ್ತಿಕ ಅವ್ರು ಜಿಲ್ಲಾ ರಾಜಕಾರಣ ಕೂಡಿ ಮಾಡಿರ್ಬೋದು, ನನ್ನ ಸಹಮತ ಇಲ್ಲ, ಯಾವಾಗೂ ಇಲ್ಲ, ಮುಂದೂ ಇಲ್ಲ, ನನ್ನ ಸಹಮತ.
ಅಂದ್ರೆ ಗ್ರಾಮೀಣ ಕ್ಷೇತ್ರದಿಂದ ಸತೀಶ್ ಜಾರಕಿಹೊಳಿ ಅವ್ರ ಮಗ DCC bank director ಆದ್ರು.
ಗ್ರಾಮೀಣ ಅಲ್ಲ, belagavi ತಾಲೂಕು, ಮೂರು ಕಾನ್ಸ್ಟಿಟ್ಯೂನ್ಸಿ belagavi ಗ್ರಾಮೀಣ
belagavi
ಗ್ರಾಮೀಣ ಬರ್ತಾರೆ ಸರ್,
ಅಲ್ಲ, belagavi ತಾಲೂಕು.
ಅದೊಂದಾಯ್ತು. ಮತ್ತೆ
ಅದು MK ಮಣಿ ಬರ್ತೈತೆ, ಅದ್ರೊಳಗೆ 4 MLA ಬರ್ತದೆ, ಅದು 1 MLA ಅಲ್ಲ.
ಗ್ರಾಮೀಣ ಬರ್ತಾರೆ.
ಚಂದ್ರ ಹೆಟ್ಟೋಳಿ ಅವ್ರನ್ನ ಸತೀಶ್ ಜಾರಕಿಹೊಳಿ ಅವ್ರು ಹಿಂದ್ ಸರ್ಸಿದ್ರು, ಮತ್ತೆ ತಂದು ಇದನ್ನ ಮಾಡಿ
ಅದೇನದು ಅವನೊಂದು ಏನು ದೊಡ್ಡ ನಾಯಕತ್ವ ಗುಣ ನೋಡಿರ್ಬೇಕು, ನನಗೆ ಗೊತ್ತಿಲ್ಲ. ಚಂದ್ರ ಹೆಚ್ಚು ನಾಯಕತ್ವ ಗುಣ
ಅಂದ್ರೆ ಹೊಂದಾಣಿಕೆ ಆಗ್ತೇನೆ,
ಅದಕ್ಕೆ ಇದು ತಾತ್ಪರ್ಯ ಏನಂತ ಹೊಂದಾಣಿಕೆ
ನೋಡಿರ್ಬೋದು.
ಅಂದ್ರೆ ಹೊಂದಾಣಿಕೆ ಇಲ್ಲ ಆಗ್ತದೆ.
ಆಯ್ತು, ಹೊಂದಾಣಿಕೆ.
ಹಾಂ, ಇಲ್ಲ, ನಾವು ನನ್ನ ಒಂದು ರಮೇಶ್ ಜಾರಕಿಹೊಳಿ ಹೊಂದಾಣಿಕೆ ಇಲ್ಲ, ನಾವು ಹೊಂದಾಣಿಕೆ ಇಲ್ಲ, ನಾ ಆಗೋದಿಲ್ಲ.
ಸರ್, ಈ ಅಭಿವೃದ್ಧಿ ದೃಷ್ಟಿಯಿಂದ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕಂದ್ರೆ ರಾಜು ಇವರು.